ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಕಳೆದ ವಿಡಿಯೋದಲ್ಲಿ ಕಂದ ಪದ್ಯದ ಲಕ್ಷಣಗಳು ಮತ್ತು ಪ್ರಸ್ತಾರ ಹಾಕುವ ಕ್ರಮದ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಷಟ್ಪದಿ, ಅದರಲ್ಲಿ ಭಾಮಿನಿ ಷಟ್ಪದಿಯ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಷಟ್ಪದಿ ಅಂತ ಹೇಳಿದ್ರೆ 6 ಸಾಲಿನ ಪದ್ಯ, ಅದರಲ್ಲಿ ಭಾಮಿನಿ ಷಟ್ಪದಿ. ಭಾಮಿನಿ ಷಟ್ಪದಿಯಲ್ಲಿ 1, 2, 4, 5ನೆಯ ಸಾಲುಗಳು ಒಂದು ಸಮನಾಗಿರುತ್ತವೆ. ಅದರಲ್ಲಿ 3 4 3 4 ಮಾತ್ರೆಯ 4 ಗಣಗಳಿರುತ್ತವೆ ಮತ್ತು 3 ಮತ್ತು 6ನೆಯ ಸಾಲುಗಳು ಒಂದು ಸಮನಾಗಿದ್ದು 3 4 3 4 ಮಾತ್ರೆಯ 6 ಗಣಗಳಿದ್ದು ಮೇಲೊಂದು ಗುರುವು ಇರೋದನ್ನು ಗಮನಿಸಬಹುದು. ಮೊದಲ 3 ಸಾಲುಗಳನ್ನು ಪೂರ್ವಾರ್ಧವೆಂದಲೂ ನಂತರದ 3 ಸಾಲುಗಳನ್ನು ಉತ್ತರಾರ್ಧವೆಂತಲೂ ಕರೆಯುವರು. ಅಂದರೆ ಭಾಮಿನಿ ಷಟ್ಪದಿಯು 6 ಸಾಲಿನ ಪದ್ಯವಾಗಿರುತ್ತೆ. ಇದರಲ್ಲಿ 1, 2, 4 ಮತ್ತು 5ನೇ ಸಾಲುಗಳು ಒಂದು ಸಮನಾಗಿರುತ್ತೆ. ಆ ಸಾಲುಗಳಲ್ಲಿ 3 4 ಮಾತ್ರೆಯ 4 ಗಣಗಳಿರುತ್ತೆ ಮತ್ತು 3 ಮತ್ತು 6ನೆಯ ಸಾಲುಗಳು ಒಂದು ಸಮನಾಗಿದ್ದು ಅದರಲ್ಲಿ 3 4 ಮಾತ್ರೆಯ 6 ಗಣಗಳಿರುತ್ತೆ. ಕೆಲವೊಮ್ಮೆ ಕೊನೆಯಲ್ಲಿ ಗುರು ಬರುತ್ತೆ, ಕೆಲವೊಮ್ಮೆ ಬಾರದೇನೂ ಇರಬಹುದು. ಕೌರವೇಂದ್ರನ ಕೊಂದೆ ನೀನು ಪದ್ಯ 10ನೇ ತರಗತಿಯ ಪದ್ಯ. ಇದು ಕುಮಾರವ್ಯಾಸನ ಗದುಗಿನ ಭಾರತದಿಂದ ಆರಿಸಿರ್ತಕ್ಕಂತಹದ್ದು. ಭೇದವಿಲ್ಲೆಲೆ ಕರ್ಣ ನಿಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವಡನ್ವಯಕ್ಕೆ ಮೊದಲೆರಡಿಲ್ಲ ನಿನ್ನಾಣೆ. ಇಲ್ಲಿ ನೋಡಿ, ದೀರ್ಘಾಕ್ಷರ ಗುರುವಾಗಿದೆ, ಲಘುವಾಗಿದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ. ಇಲ್ಲೂ ಸಹ ಒತ್ತಕ್ಷರದಿಂದ ಕೂಡಿದ ಅಕ್ಷರ ಗುರುವಾಗಿದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ. ಎರಡು ಅಕ್ಷರಗಳು ಲಘುವಾಗಿದೆ. ಇಲ್ಲಿ ದೀರ್ಘಾಕ್ಷರ ಗುರುವಾಗಿದೆ. ಸಂಧ್ಯಾಕ್ಷರ ಅವು ಇರೋದ್ರಿಂದ ಗುರುವಾಗಿದೆ. ಇಲ್ಲಿ ಅನುಸ್ವರದಿಂದ ಕೂಡಿರೋ ಅಕ್ಷರ ಗುರುವಾಗಿದೆ. ದೀರ್ಘಾಕ್ಷರ ಗುರುವಾಗಿದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ. ಇಲ್ಲೂ ಸಹ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗಿದೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ಇದು ನಾ ದೀರ್ಘಾಕ್ಷರ ಆಗಿರೋದ್ರಿಂದ ಗುರುವಾಗಿದೆ. ಪ್ರಸ್ತಾರ ಹಾಕುವ ಕ್ರಮ ಗೊತ್ತಾಯ್ತಲ್ವಾ? ಈಗ ವಿಂಗಡಣೆ ಮಾಡೋದು. 2 3 3 2 3 4 1 2 3 1 ಗಣ, 2 3 4 1 ಗಣ, 3 4 3 4 ಮಾತ್ರೆಯ 4 ಗಣಗಳಿದೆ. ಇಲ್ಲೂ ಸಹ 2 1 3 ಒಂದಕ್ಕೆ ಒಂದು ಗಣ, 2 3 4 1 ಗಣ, 1 2 3 1 ಗಣ, 1 2 3 4.
ನಾಲ್ಕು ಗಣಗಳಿದೆ. ಮೂರು ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು. ಮೂರನೆಯ ಸಾಲಿನಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಯ ಆರು ಗಣಗಳಿರೋದನ್ನು ಗಮನಿಸಬಹುದು. ಇಲ್ಲಿ ಗುರುವಿಗೆ ಎರಡು ಮೌಲ್ಯ ಇರೋದನ್ನು ಮತ್ತು ಲಘುವಿಗೆ ಒಂದು ಮೌಲ್ಯ ಇರೋದನ್ನು ನೀವು ನೆನಪಲ್ಲಿಟ್ಕೊಂಡ್ರೆ ಗಣ ವಿಂಗಡಣೆ ಮಾಡುವಾಗ ಸುಲಭವಾಗುತ್ತೆ. ಇನ್ನೊಂದು ಉದಾಹರಣೆಯನ್ನು ಗಮನಿಸಿ. ಅದೇ ಕುಮಾರವ್ಯಾಸನ ಗದುಗಿನ ಭಾರತದ ಇನ್ನೊಂದು ಪದ್ಯ. ಮರುಳು ಮಾಧವ ಮಹಿಮ ರಾಜ್ಯದ ಸಿರಿಗೆ ಸೋಲುವನಲ್ಲ, ಕೌಂತೇಯರು ಸುಯೋಧನರೆನಗೆ ಬೆಸಕೈವಲ್ಲಿ ಮನವಿಲ್ಲ. ಇಲ್ಲಿ ಗಮನಿಸಿ, ಮೂರು ಮಾತ್ರೆಯ ಒಂದು ಗಣ, ನಾಲ್ಕು ಮಾತ್ರೆಯ ಒಂದು ಗಣ, ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು, ಮೂರು ನಾಲ್ಕು ಮಾತ್ರೆಯ ನಾಲ್ಕು ಗಣಗಳಿದೆ ಒಂದು ಮತ್ತು ಎರಡನೆಯ ಸಾಲಿನಲ್ಲಿ. ಮೂರನೆಯ ಸಾಲಿನಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಯ ಆರು ಗಣಗಳು. ಮೇಲೆ ಇಲ್ಲಿ ಲಾ ಇದು ಲಘುವಾಗಿದೆ. ಲಘುವಾಗಿದ್ದರೂ ಸಹ ಇದನ್ನು ಗುರುವಾಗಿ ಗುರುತಿಸಬೇಕು. ಮೂರು ಮತ್ತು ಆರನೆಯ ಸಾಲಿನ ಆರು ಗಣಗಳ ನಂತರದಲ್ಲಿ ಒಂದು ಅಕ್ಷರ ಬಂದಾಗ ಅದು ಲಘುವಾಗಿದ್ದರೂ ಸಹ ಗುರುವನ್ನಾಗಿ ಗುರುತಿಸುವುದು ಷಟ್ಪದಿಯ ಲಕ್ಷಣವಾಗಿದೆ. ಭಾಮಿನಿ ಷಟ್ಪದಿ ನಿಮಗೆ ಸುಲಭವಾಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ ವಿದ್ಯಾರ್ಥಿಗಳೇ. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.